ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ರಾಜ್ಯ ಮಾವು ಬೆಳೆಗಾರರ ಸಹಕಾರ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಹಾಗೂ ಕೆಪಿಸಿಸಿ ಕಾರ್ಯದರ್ಶಿಗಳಾದ ಡಾ. ಮುನಿ ಗಂಗಾಧರ್ ಅವರು ಮೊದಲ ಬಾರಿಗೆ ಅಧಿಕೃತ ಭೇಟಿ ನೀಡಿದರು. ತಾಲೂಕು ಕಚೇರಿ ಆವರಣಕ್ಕೆ ಆಗಮಿಸಿದ ಅವರು ಪ್ರಥಮವಾಗಿ ಡಾ. ಬಾಬಾ ಸಾಹೇಬ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ನೆರವೇರಿಸಿ ಸಾಮಾಜಿಕ ನ್ಯಾಯ ಹಾಗೂ ಸಮಾನತೆಯ ಹಾದಿಯಲ್ಲಿ ತಮ್ಮ ಬದ್ಧತೆಯನ್ನು ಅಭಿವ್ಯಕ್ತಿಸಿದರು. ನಂತರ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಸರ್ಕಾರದ ಗೌರವನೀಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಶ್ರೀ ಡಿಕೆ ಶಿವಕುಮಾರ್ ಹಾಗೂ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿಶ್ವಾಸ ಮತ್ತು ಸಹಕಾರದಿಂದ ತಾವು ಮಾವು ಬೆಳೆಗಾರರ ಅಭಿವೃದ್ಧಿ ಸಹಕಾರ ಮಂಡಳಿಯ ಅಧ್ಯಕ್ಷರಾಗಿ ಆಯ್ಕೆಗೊಂಡುದಾಗಿ ಕೃತಜ್ಞತೆ ತಿಳಿಸಿದರು. ತಾವು ಈಗ ಕಾಂಗ್ರೆಸ್ ಪಕ್ಷದ ಪದವೀಧರರ ಆಗ್ನೇಯ ಕ್ಷೇತ್ರದ ಉಸ್ತುವಾರಿ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದು, ಕ್ಷೇತ್ರದಲ್ಲಿ ಪದವೀಧರರನ್ನು ಮತಪಟ್ಟಿಯಲ್ಲಿಗೆ ಸೇರಿಸುವ ಮಹತ್ವದ ಕಾರ್ಯವನ್ನು ಕೈಗೊಂಡಿರುವುದಾಗಿ ತಿಳಿಸಿದರು. ಆಗ್ನೇಯ ಕ್ಷೇತ್ರದ ಅಭ್ಯರ್ಥಿ ಗೆಲುವಿಗಾಗಿ ಶ್ರೀನಿವಾಸಪುರದ ಕಾಂಗ್ರೆಸ್ ಮುಖಂಡರ ಏಕತೆ ಮತ್ತು ಸಹಕಾರ ಅತ್ಯಗತ್ಯವೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಪ್ರಮುಖ ಸಮಾಜ ಸೇವಕರು ಬಹುಸಂಖ್ಯೆಯಲ್ಲಿ ಹಾಜರಿದ್ದರು.
ಶ್ರೀನಿವಾಸ್ಪುರ್, ಬ್ಯಾಂಗ್ಳೂರ್ ಆರ್ ಔಟ್ಸೈಡ್. ಅವತ್ತು ಒಂದು ದಿನ ಬಂದು ಆ ಪ್ರಾಸೆಸ್ ಅಲ್ಲಿ, ಡೆಮೋಕ್ರಾಟಿಕ್ ಪ್ರಾಸೆಸ್ ಅಲ್ಲಿ ಪಾಲ್ಗೊಂಡು
ಇತ್ತೀಚೆಗೆ ಆಯ್ಕೆಯಾದ ಕೋಮುಲ್ ನಿರ್ದೇಶಕರಾದ ಕೆಕೆ ಮಂಜುನಾಥ, ಕೆಪಿಸಿಸಿ ಸದಸ್ಯ ಸಂಜಯ್ ರೆಡ್ಡಿ, ಟಿಎಲ್ಡಿ ಬ್ಯಾಂಕ್ ನಿರ್ದೇಶಕರು ನಾಗದೇಪಳ್ಳಿ ಸೀತಾರಾಮರೆಡ್ಡಿ, ನಿವೃತ್ತ ಮುಖ್ಯ ಶಿಕ್ಷಕರು ಗೋವಿಂದ ರೆಡ್ಡಿ, Ambedkar ಪಾಳ್ಯದ ಶಿವು, ಪುರಸಭೆಯ ನಾಮನಿರ್ದೇಶಿತ ಸದಸ್ಯ ಶ್ರೀ ನರಸಿಂಹಯ್ಯ, ಹರ್ಷ, ಬಿಂಬಾಳ ವೆಂಕಟಾದ್ರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ರಿಸಲ್ಟ್ ಒಳ್ಳೇದು ಬರ್ಬೇಕು, ಒಳ್ಳೆ ಒಳ್ಳೆ ಅಭ್ಯರ್ಥಿ ಬರ್ಬೇಕು, ಒಳ್ಳೆ ಚಿಂತನೆಗಳಿರುವಂತವ್ರು ಬರ್ಬೇಕು. ಯಾಕಂದ್ರೆ ಇದು ಯೂಶಲಿ ಅಪೂರ್ವದ ಚಿಂತಕರ ಚಾವಣಿ ಅಂತಾನೆ ಅಂತಾರೆ. ಡಿಫ್ರೆಂಟ್ ಸೆಕ್ಟರ್ಸ್, ಲೋಕಲ್ ಬಾಡೀಸ್ ಇಂದ ಬರ್ತಾರೆ, MLA ಅಂದ್ರೆ MLC elections ಬರ್ತಾರೆ, ಸ್ಕೂಲ್ ಓವರ್ ಆಗ್ತಾರೆ, ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಇದು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಬಂದಿದ್ದಾರೆ. ಸೊ ಹಾಗಾಗಿ ನಾವು ಜಾಸ್ತಿ ಜನ ರಿಜಿಸ್ಟ್ರೇಷನ್ ಇದ್ದು ಅದ್ರಲ್ಲಿ ಭಾಗಿಸ್ಕೊಂಡು ಒಳ್ಳೆ ಅಭ್ಯರ್ಥಿ ಬಂದ್ರೆ ನಾವು ಅವ್ರನ್ನ ಅಪ್ರೋಚ್ ಮಾಡ್ಬೋದು ನಾಳೆ.
ಡಾ. ಗಂಗಾಧರ್ ಅವರು ಮುಂದಿನ ದಿನಗಳಲ್ಲಿ ಮಾವು ಬೆಳೆಗಾರರ ಸಮಸ್ಯೆಗಳ ಪರಿಹಾರ, ಸಹಕಾರ ಮಂಡಳಿಗಳ ಬಲವರ್ಧನೆ, ರೈತ ಸಹಾಯ ಯೋಜನೆಗಳ ವಿಸ್ತರಣೆ ಮತ್ತು ತಾಲೂಕಿನ ಅಭಿವೃದ್ಧಿಗೆ ದಿಟ್ಟ ಕಾರ್ಯಕ್ರಮಗಳನ್ನು ರೂಪಿಸುವುದಾಗಿ ಸೂಚಿಸಿದರು.
ಹಾಗಾಗಿ ಇದೇ ಮೂಲ ಉದ್ದೇಶ ಇವತ್ತಿಂದು ಪಕ್ಷದ ವತಿಯಿಂದ ಆಸ್ ಎ ಜನರಲ್ ಸೆಕ್ರೆಟರಿ ಅಂತ. ಸೊ ನಾನು ರಿಕ್ವೆಸ್ಟ್ ಮಾಡಿದ್ದೆ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳಿಗೂ ಮತ್ತೆ ನಮ್ಮ ಸೀನಿಯರ್ ಲೀಡರ್ಸ್ಗೆ, ದೊಡ್ಡ ಸಾಹೇಬ್ರದ್ದು ಪರ್ಮಿಷನ್ ತಗೊಂಡು ಮಾಡೋಣ.
ನಾಗರಿಕರ ಅಭಿಪ್ರಾಯಗಳನ್ನು ಗಮನವಿಟ್ಟು ಪಾರದರ್ಶಕ ಆಡಳಿತ ಮತ್ತು ಸಮಗ್ರ ಅಭಿವೃದ್ಧಿ ಎಂಬ ಗುರಿಯತ್ತ ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ ಎಂದು ಹೇಳಿದರು.
ಆಯ್ತಪ್ಪ, ಇದು ಮಾಡು, ನೀನು ಕೆಲಸ ಮಾಡ್ತಾ ಇದ್ದೀರಿ ಎಲ್ಲರೂ ಸೇರಿ. ನಾನು ಯಾರು ಲೀಡರ್ಸ್ ಅವ್ರ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಶ್ರೀನಿವಾಸಪುರದಲ್ಲಿ ನಡೆದ ಈ ಭೇಟಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹೊಸ ಶಕ್ತಿ ತುಂಬಿದ್ದು, ತಾಲೂಕಿನ ರಾಜಕೀಯ ಮತ್ತು ಕೃಷಿ ಅಭಿವೃದ್ಧಿ ಚಟುವಟಿಕೆಗಳಿಗೆ ಹೊಸ ದಿಕ್ಕು ನೀಡುವ ಸೂಚನೆ ನೀಡಿದೆ.
ಅವ್ರು ನೀವು ನೋಡ್ತಾ ಇದ್ರೆ ಸಾಹೇಬ್ರು ಈಗ ಆಕ್ಟಿವ್ ಆಗಿದ್ದಾರೆ, ಈಗ ಓಡಾಡ್ತಾ ಇದ್ದಾರೆ. ಇದು ನಮಗೆ ಎರಡನೇ ವರ್ಷ ಇರೋದು. ಮತ್ತೆ ಪಕ್ಷ ಅಧಿಕಾರಕ್ಕೆ ತರಬೇಕು ಅಂತೇಳಿ ಬಹಳ ಇದು ನೀತಿಗಳು ನಡೀತಾ ಇದೆ. ಸೊ ಹಾಗಾಗಿ ಒಂದೇ ರಿಕ್ವೆಸ್ಟ್, ಈಗ ಮುಂಬರುವ ಆಗ್ನೇಯ ಅಂದ್ರೆ ಸೌತ್ ಈಸ್ಟ್ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗೆ ಶ್ರೀನಿವಾಸ್ಪುರದಿಂದ ಅತಿ ಹೆಚ್ಚು ಗ್ರಾಜುಯೇಟ್ಸ್ ನೋಂದಣಿ ಆಗ್ಬೇಕು. ಇದೆ ಇದ್ರ ಉದ್ದೇಶ. Thank you. Shri Ramesh Kumar ಸಾಹೇಬರ ಆಶೀರ್ವಾದದಿಂದ ನನ್ನ ಎಲ್ಲ ಹಿರಿಯ ಮುಖಂಡರ ಸಹಕಾರದಿಂದ, ಮಾಧ್ಯಮ ಮಿತ್ರರ ಸಹಕಾರದಿಂದ ಇವತ್ತು ನಾನು ಎರಡು ಪ್ರಮುಖ ಕಾರಣಗಳಿಗೆ ಶ್ರೀನಿವಾಸಪುರಕ್ಕೆ ಬಂದಿದ್ದೀನಿ. ಮೊದಲನೇದಾಗಿ ಘನ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲದಕ್ಕೂ ಹೆಚ್ಚಾಗಿ ನನ್ನ ತಂದೆ ಸಮರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ACC ಅಧ್ಯಕ್ಷರು, ನನ್ನ ಅಣ್ಣ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ನನ್ನನ್ನು ಈ ಜವಾಬ್ದಾರಿಯುತ ಸ್ಥಾನಕ್ಕೆ, ಅದು Karnataka State Mango Development Corporation and Marketing Limited ಅಂದರೆ ಮಾವು ಅಭಿವೃದ್ಧಿ ಮಂಡಳಿಗೆ ಅಧ್ಯಕ್ಷನಾಗಿ ನೇಮಕ ಮಾಡಿ ಮೊದಲನೇ ಸಲ ಶ್ರೀನಿವಾಸಪುರಕ್ಕೆ ಬರ್ತಾ ಇದ್ದೀನಿ. ಶ್ರೀನಿವಾಸಪುರ ವಿಶೇಷ ನಿಮ್ಗೆ ಗೊತ್ತಿದೆ, ಈಗ world famous mangoes are grown here, ಅಂದರೆ ಇಡೀ ವಿಶ್ವಕ್ಕೆ ಒಂದು ಪ್ರಸಿದ್ಧವಾಗಿರೋ ಊರು. ಮ್ಯಾಂಗೋ ಕ್ವಾಲಿಟಿಯಲ್ಲಿರ್ಬೋದು, ಮ್ಯಾಂಗೋ ಗ್ರೋಯಿಂಗ್ ಏರಿಯಾ ಅಂದರೆ ಪ್ರದೇಶ, area wise highest mango growers ಇರುವಂಥ ಕೃಷಿ, ಮ್ಯಾಂಗೋ ಕೃಷಿ ಮೇಲೆ ಅವಲಂಬಿತವಾಗಿರುವಂಥ ಜಾಗ ಇದು. ಅದು ಒಂದು ಕಾರಣ, ಅದನ್ನ ನಾನು ಲೇಟಾಗಿ ಬ್ರೀಫ್ ಮಾಡ್ತೀನಿ. ಬಟ್ ಪಕ್ಷದ ವತಿಯಿಂದ ನಾನು ಜನರಲ್ ಸೆಕ್ರೆಟರಿನೂ ಆಗಿದ್ದೀನಿ, KPC general secretary ಆಗಿ ಕೆಲಸ ಮಾಡ್ತಿದ್ದೀನಿ. ಶ್ರೀನಿವಾಸಪುರಕ್ಕೆ ಇನ್ಚಾರ್ಜ್ ಆಗಿ, ಅಬ್ಸರ್ವರ್ ಆಗಿ ಇನ್ಚಾರ್ಜ್ ಆಗಿ ಮುಂಬರುವ ಆಗ್ನೇಯ ಕ್ಷೇತ್ರ, ಸಂಜಯ್ ಸರ್ ಹೇಳಿದಾಗೆ ಮುಂಬರುವ ಆಗ್ನೇಯ ಕ್ಷೇತ್ರ ಅಂದರೆ ಸೌತ್ ಈಸ್ಟ್ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂಯೆನ್ಸಿಗೆ ಪಕ್ಷದ ವತಿಯಿಂದ ಉಮೇದುವಾರನ್ನ ಮುಂಚೆನೇ ಆಯ್ಕೆ ಮಾಡಿ ನಾವು ಈ ಸಲ ಗೆಲ್ಸ್ಕೊಂಡು ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಪಕ್ಷದ ಆದೇಶದ ಮೇರೆಗೆ, ನಮ್ಮ ಅಧ್ಯಕ್ಷರು ಶ್ರೀಮಾನ್ BK Shivakumar ಅವರ ಆದೇಶದ ಮೇರೆಗೆ ಇವತ್ತು ಬಂದು ನಾನು ತಮ್ಮೆಲ್ಲರ ಮುಖಾಂತರ ಇಡೀ ನಮ್ಮ ಆಗ್ನೇಯ ಕ್ಷೇತ್ರ ಏನಿದೆ ಅಂದರೆ 5 ಜಿಲ್ಲೆ, ಕೋಲಾರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ತುಮಕೂರು, ದಾವಣಗೆರೆ. ದಾವಣಗೆರೆ ಅಂದರೆ ಚನ್ನಗಿರಿ ಮತ್ತು ಹೊನ್ನಾಳಿ 2 ಕ್ಷೇತ್ರ ಹೊರತುಪಡಿಸಿ ನಮ್ಮದು ತುಂಬ ದೊಡ್ಡ ಕ್ಷೇತ್ರ. ವಿಶೇಷ ಏನು ಅಂತಂದರೆ ಸ್ಪೆಷಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹೈಯೆಸ್ಟ್ ಗ್ರಾಜ್ಯುಯೇಟ್ಸ್ ಇರುವಂಥ ಏನೋ ಜಿಲ್ಲೆಗಳು. ಅದೊಂದು ಕೀರ್ತಿ ಇದೆ. ನೀವು ಮೆಡಿಕಲ್ ಗ್ರಾಜ್ಯುಯೇಟ್ಸ್ ತಗೊಳ್ಳಿ, ನಾನು ವೃತ್ತಿಯಲ್ಲಿ ಏನೋ ಮೆಡಿಕಲ್ ಗ್ರಾಜ್ಯುಯೇಟೆ, ಏನೋ ಡೆಂಟಲ್ MDS ಮಾಡಿ ನಾನು ನಮ್ಮ ಸುಧಾಕರ್ ಸಾಹೇಬ್ರೆಲ್ಲ ಮಂತ್ರಿಗಳು ನಮ್ಮ ಚಿಕ್ಕ.